ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ ಸಂಚಾರ ವ್ಯವಸ್ಥೆಗೆ ಸುಮಾರು ವರ್ಷಗಳ ಇತಿಹಾಸವಿದೆ. ಸಾರ್ವಜನಿಕರು ಸಾವಿರದ ಒಂಬೈನೂರ ಐವತ್ತರಿಂದ ಎಪ್ಪತ್ತರ ದಶಕದವರೆಗೂ ಬಸ್ಸಿಗಾಗಿ ಪರದಾಡುತ್ತಿದ್ದರು. ಆದರೆ ಇಂದು ನಿಮಿಷಕ್ಕೆ ಒಂದರಂತೆ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗೆ, ಹಳ್ಳಿ ಹಳ್ಳಿಗೆ ಬಸ್ ಸಂಚಾರವನ್ನು ಒದಗಿಸಿ ಜಿಲ್ಲೆಯ ಜನರಿಗೆ ಬಸ್ಸು ಸಂಚಾರದ ಚುರುಕನ್ನು ಮುಟ್ಟಿಸಿದ ಸಂಪೂರ್ಣ ಖ್ಯಾತಿ ಜಿಲ್ಲೆಯ ಖಾಸಗಿ ಬಸ್ ಮಾಲಕರಿಗೆ ಸಲ್ಲುತ್ತದೆ. ಆದರೆ ಇತ್ತೀಚೆಗೆ ಶಕ್ತಿ ಯೋಜನೆ ಮೂಲಕ ಖಾಸಗಿ ಬಸ್ ಮಾಲಕರಿಗೆ ಹೊಡೆತ ಬಿದ್ದಿದ್ದು ಅಲ್ಪ ಸ್ವಲ್ಪ ಆದಾಯಗಳನ್ನು ಗಳಿಸುತ್ತಿದ್ದಾರೆ. ಇದರ ಮಧ್ಯೆ ಬಸ್ ಸೇವೆ ಚೆನ್ನಾಗಿ ಇರುವ ಕಡೆಗಳಲ್ಲಿ ನಿಮಿಷಕ್ಕೊಂದು ಖಾಸಗಿ ಬಸ್ ಓಡುವ ಸ್ಥಳಗಳಲ್ಲಿ ಕೂಡ ಮಧ್ಯದಲ್ಲಿ K S R T C ಬಸ್ಗಳನ್ನು ಓಡಿಸಿ ಖಾಸಗಿ ಬಸ್ ಮಾಲಕರ ಆದಾಯಕ್ಕೆ ಕುತ್ತು ತರುತ್ತಾ ಇದ್ದಾರೆ. ಈ ಬಗ್ಗೆ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಮಾತನಾಡಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ದಕ್ಷಿಣ ಕನ್ನಡದಲ್ಲಿ ನಾವು ಬಸ್ ವ್ಯವಸ್ಥೆ ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ಒಂದು ಸಾರಿಗೆ ವ್ಯವಸ್ಥೆ ಅಂದು ಖಾಸಗಿ ವ್ಯವಸ್ಥೆ ಯಶಸ್ವಿಯಾಗಿದೆ ಅಂತ ಹೇಳಿದರೆ ಅದು ದಕ್ಷಿಣ ಕನ್ನಡದಲ್ಲಿ ಮಾತ್ರ. ನಮ್ಮ ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಕೆಂಪು ಬಸ್ಗಳನ್ನು ಕಾದು ಕಂಗೆಟ್ಟು ಆಮೇಲೆ ಲಾರಿ ಟೆಂಪೋಗಳಲ್ಲಿ ಸಂಚರಿಸಿದಂಥ ವ್ಯಕ್ತಿಗಳು ಜನರು ಇಲ್ಲಿ ಬಂದರೆ ನಮ್ಮ ಈ ವ್ಯವಸ್ಥೆಯನ್ನು ನೋಡಿ ಸಂತೋಷ ಪಡ್ತಿದ್ರು. ನಮ್ಮ ಇಲ್ಲಿಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆಯು ಕೂಡ ನಮ್ಮೊಂದಿಗೆ ಸಹಕರಿಸುತ್ತಾ ಬಂದಿದೆ. ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘವು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಸ್ಥಾಪನೆಯಾಗಿ ಇಂದಿಗೆ ನಲವತ್ತೈದು ವರ್ಷಗಳು ಗತಿಸಿದವು. ನಾವು ಬಹಳಷ್ಟು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಹತ್ತೊಂಬತ್ತು ನೂರ ಎಂಬತ್ತರಿಂದ ಸುಮಾರು ಆರು ಆರು ಲಕ್ಷದಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸುಮಾರು ಹದಿನಾರು ಲಕ್ಷಕ್ಕಿಂತ ಹದಿನಾರು ಲಕ್ಷ ನಲವತ್ತು ಹದಿನಾರು ಕೋಟಿ ನಲವತ್ತು ಲಕ್ಷಕ್ಕಿಂತಲೂ ಹೆಚ್ಚಿನ ಕೊಡುಗೆಯನ್ನು ನೀಡಿ ನಾವು ಈ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಿದ್ದೇವೆ. ಆದರೆ ಇದರಿಂದ ಸರ್ಕಾರದಿಂದ ಯಾವುದೇ ಪ್ರತಿಫಲವನ್ನು ಕೂಡ ನಾವು ತೆಗೆದುಕೊಳ್ಳಲಿಲ್ಲ. ನಾವು ಹಲವಾರು ಸಂದರ್ಭಗಳಲ್ಲಿ ಕಾರ್ಗಿಲ್ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲೂ ಪ್ರತಿಯೊಂದು ಸಾಮಾಜಿಕ ಭೂಕಂಪದ ಸಂದರ್ಭದಲ್ಲೂ ಎಲ್ಲ ಸಂದರ್ಭದಲ್ಲೂ ನಾವು ಸಾಮಾಜಿಕವಾಗಿ ಸ್ಪಂದಿಸಿ ನಾವು ಬಹಳಷ್ಟು ಇದಕ್ಕೆ ಸಹಾಯವನ್ನು ಮಾಡಿದ್ದೇವೆ. ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘವು ಅಂಗವಿಕಲರಿಗೆ ಹತ್ತೊಂಬತ್ತು ನೂರ ಎಂಬತ್ತರಿಂದಲೇ ಫ್ರೀ ಪಾಸನ್ನು ಕೊಟ್ಟು ನಾವು ನಮ್ಮ ಔದಾರ್ಯವನ್ನು ತೋರಿಸಿದ್ದೇವೆ.
ಅನಾರೋಗ್ಯಕರ ಪೈಪೋಟಿಯಿಂದಾಗಿ ಖಾಸಗಿ ಬಸ್ ಮಾಲಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಿಲ್ಲೆಯ ಹಲವು ಭಾಗಗಳಲ್ಲಿ ಬಸ್ ಸೇವೆಗಳು ಸರಿಯಾದ ಸಮಯಕ್ಕಿಲ್ಲ. ಅಂತಹ ಕಡೆಗಳಲ್ಲಿ K S R T C bus ಸೇವೆಗಳನ್ನು ಆರಂಭಿಸಲಿ. ಅದರ ಬದಲು ತೊಕ್ಕೋಟು, ತಲಪಾಡಿ ಇತ್ಯಾದಿ ಭಾಗಗಳಿಗೆ ಅನಗತ್ಯವಾಗಿ K S R T C ಬಸ್ಗಳನ್ನು ಓಡಿಸುತ್ತಿದ್ದಾರೆ. ಇದು ಹೀಗೆಯೇ ಮುಂದುವರೆದ ಪಕ್ಷದಲ್ಲಿ ಖಾಸಗಿ ಬಸ್ ಉದ್ಯಮವೇ ನಿಂತು ಹೋಗುವ ಅಪಾಯವಿದೆ. K S R T C ಏಕಸ್ವಾಮ್ಯ ಸಾಧಿಸಿದರೆ ಮತ್ತೆ ಜನರಿಗೆ ಸಮಸ್ಯೆ ಆಗಲಿದೆ ಎಂದು ಅಝೀಝ್ ಪರ್ತಿಪಾಡಿ ಖಾಸಗಿ ಬಸ್ ಮಾಲಕರ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದರು.
ನಮ್ಮ ಮುಂದಿನ ಮಕ್ಕಳು ಈ ಫೀಲ್ಡಿಗೆ ಬರುವುದಿಲ್ಲ, ಈ ಉದ್ಯಮಕ್ಕೆ ಬರುವುದಿಲ್ಲ, ಇಲ್ಲಿಗೆ ಇದು ಕೊನೆಗೊಳ್ತದೆ. ಅಲ್ಲಿ K S R T C ಮೊನೋಪಲಿಯಾಗಿ ಈ ಸಾರಿಗೆ ವ್ಯವಸ್ಥೆ ಅಷ್ಟೊಂದು ಉತ್ತಮವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಈ ನೂರ ಹದಿನಾಲ್ಕು ವರ್ಷ ಇತಿಹಾಸದ ಈ ವ್ಯವಸ್ಥೆಯನ್ನ ನಾವು ಇನ್ನು ಮುಂದಕ್ಕೂ ಹಲವಾರು ಉತ್ತಮ ವ್ಯವಸ್ಥೆಯನ್ನ ಮಾಡಿ ಮುಂದುವರಿಸಲಿಕ್ಕೆ ತಯಾರಿದ್ದೇವೆ. ಆದರೂ ದೌರ್ಭಾಗ್ಯ ಏನು ಅಂತ ಹೇಳಿದರೆ, ಹಲವಾರು ಪ್ರದೇಶಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಲಿ ನಮ್ಮ ರಾಜ್ಯದ ವಿವಿಧ ಕಡೆಗಳಲ್ಲಿ ಸರ್ ಸರ್ಕಾರಿ ಬಸ್ಸುಗಳು ಇದ್ದ ಜಾಗದಲ್ಲಿ ಈ ಟೆಂಪೋ ಲಾರಿಗಳು ಇರುವಲ್ಲಿಗೆ ಹೆಚ್ಚಿನ ಸರ್ಕಾರಿ ಬಸ್ಸುಗಳಲ್ಲಿ ಹಾಕಿದರೆ ಬಹಳ ಉತ್ತಮ. ಅದು ಬಿಟ್ಟು ಅವರು ನಿಮಿಷ ನಿಮಿಷಕ್ಕೆ ಸೆಕೆಂಡ್ ಸೆಕೆಂಡ್ ನಮ್ಮ ಮಂಗಳೂರಿಂದ ತಲಪಾಡಿ, ಮಂಗಳೂರಿಂದ ಉಳ್ಳಾಲ, ಮಂಗಳೂರಿನಿಂದ ಕೋಣಾಜೆ ಬಿ ಸಿ ರೋಡು, ಅದೇ ರೀತಿ ಮಂಗಳೂರಿನಿಂದ ಸುರತ್ಕಲ್ ಕಡೆ ನಿಮಿಷ ನಿಮಿಷಕ್ಕೆ ಸೆಕೆಂಡ್ ಸೆಕೆಂಡಿಗೆ ರೈಲಿನ ಬೋಗಿ ಹೋದಾಗೆ ಹೋಗ್ತಾ ಉಂಟು. ಈ ಇದರ ಮಧ್ಯೆ ಅವರು ಪ್ಯಾರಲ್ ಆಗಿ ಗಾಡಿ ತಂದು ಹಾಕಿ ಅನಾರೋಗ್ಯಕರ ಪೈಪೋಟಿ ನಿರ್ಮಿಸಿ ನಮ್ಮ ಈ ಖಾಸಗಿ ಉದ್ಯಮವನ್ನು ಮುಗಿಸುವ ಒಂದು ಹುನ್ನಾರ ಅಂತ ಹೇಳುವುದಿಲ್ಲ, ಮುಗಿಸಲಿಕ್ಕೆ ಇದೊಂದು ದಾರಿ ಮಾಡಿಕೊಡ್ತದೆ. ಆದ ಕಾರಣ ದಯವಿಟ್ಟು ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದರೆ, ಸರ್ಕಾರದಲ್ಲಿ ಅದೇ ರೀತಿ ಮಾಧ್ಯಮ ಮಿತ್ರರಲ್ಲಿ ಅವರು ಎಲ್ಲಿ ಜಾಗ ಇದು ಗಾಡಿಗಳು ಇಲ್ವಾ, ಬಸ್ಸುಗಳಿಲ್ವಾ? ನಾನು ಉದಾಹರಣೆಗೆ ಹೇಳ್ತಾ ಇದ್ದೇನೆ, ನಮ್ಮ ಇಲ್ಲಿ ಕಕ್ಕಿಂಜೆ ಪಕ್ಕದಲ್ಲಿ ಕಕ್ಕಿಂಜೆ, ಚಾರ್ಮಾಡಿ, ಕಿಲ್ಲೂರು, ಅದೇ ರೀತಿ ನಮ್ಮ ನೆಲ್ಯಾಡಿಯ ನೂಜಿಬಾಲ್ದಿಲ, ಅದೇ ರೀತಿ ಇನ್ನು ನಮ್ಮ ಹರಿಹರ ಪಳ್ಳತಡ್ಕ, ಕೊಲ್ಲಮಗರ, ಬಾಳಗೋಡು ಈ ಪ್ರದೇಶದಲ್ಲಿ. ಇನ್ನು ಮೆ ಮೈಸೂರು ಡಿಸ್ಟಿಕ್ಗೆ ಹೋದರೆ ಇಟ್ಟೇನಹಳ್ಳಿ, ಇಟ್ಟೇನ ಬಾಗಿಲು, ಬೆಟ್ಟದಪುರ, ಚಿಕ್ಕಮಗಳೂರಿನ ಮಲ್ಲಂದೂರು, ಈ ಈ ಕಡೆ ಬಂದರೆ ಗಬ್ಗಲ್ ಪ್ರದೇಶಗಳಲ್ಲಿ ಈಗಲೂ ಲಾರಿಯಲ್ಲಿ, ಟೆಂಪೋದಲ್ಲಿ ಜನ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಈ ವ್ಯವಸ್ಥೆಯನ್ನು ಮಾಡಿ ಜನರಿಗೆ ಸೌಕರ್ಯ ಮಾಡಿ ಅಲ್ಲಿ ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ದಕ್ಷಿಣ ಕನ್ನಡ ಜಿಲ್ಲಾ ಬಸ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಪಿಲಾರ್, ಉಪಾಧ್ಯಕ್ಷರು ರಾಮಚಂದ್ರ ನಾಯಕ್, ಜತೆ ಕಾರ್ಯದರ್ಶಿ ರಾಜೇಶ್ ಟಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.